ನಿನ್ನೆ ನಡೆದ ದುರಂತದಲ್ಲಿ ಯಾದಗಿರಿಯ ಶಿವಲಿಂಗ ಮೃತಪಟ್ಟಿದ್ದಾರೆ. ಕೊಹ್ಲಿ ಅಂದ್ರೆ ನನ್ನ ಮಗನಿಗೆ ತುಂಬಾ ಹುಚ್ಚಿತ್ತು. ಮೃತ ಶಿವಲಿಂಗ ತಾಯಿ ಲಕ್ಷ್ಮಿ ಕಣ್ಣೀರು ಹಾಕಿದ್ದಾರೆ. ಮನೆ ತುಂಬಾ ಕೊಹ್ಲಿಯ ಫೋಟೋ ಇತ್ತು, ಇಟ್ಕೊಂಡಿದ್ದಾನೆ. ಕೊಹ್ಲಿಯನ್ನ ನೋಡೋದಕ್ಕೆ ಹೋದಾಗ ತುಳಿದಿದ್ದಾರೆ. ಕೊಹ್ಲಿ ನನ್ನ ಮಗನಿಗೆ ಏನ್ ಕೊಟ್ಟೆ ಅಂತ ಗೋಳಾಟ ಆಡಿದ್ದಾರೆ. ಮನೆ ತುಂಬಾ ಕೊಹ್ಲಿಯ ಫೋಟೋ ಇಟ್ಕೊಂಡಿದ್ದ. ಕೊಹ್ಲಿ ಅಂದ್ರೆ ನನ್ನ ಮಗನಿಗೆ ತುಂಬಾ ಹುಚ್ಚಿತ್ತು. ಆದ್ರೆ ಇದೀಗ ಆರ್‌ಸಿಬಿ ವಿಜಯೋತ್ಸವದಲ್ಲಿ ನನ್ನ ಮಗ ಮೃತಪಟ್ಟಿದ್ದಾನೆ. ಕೊಹ್ಲಿ ನನ್ನ ಮಗನಿಗೆ ಏನ್ ಕೊಟ್ಟೆ ಅಂತ ಆ ತಾಯಿ ಕಣ್ಣೀರಿಟ್ಟಿದ್ದಾರೆ.
ಬುದ್ಧಿ ಇದ್ದಲ್ಲಿಂದ ನನ್ನ ಮಗ ಕ್ರಿಕೆಟ್ ಹುಚ್ಚ ಯಪ್ಪೋ. ಕೇಸಿ ಟೀಸ್ ತರ್ತನಂತ ಹೋದ.
ಹಾ.
ಟೀಸ್ ತಂದು ಮನೆಗಿಟ್ಟನ, ಏನೋ ಗೊತ್ತಿಲ್ಲ. ನಾವು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿದ್ದೀವಿ.
ಹಾ.
ಒಂದು 11 ಗಂಟೆಗೆ ಅಲ್ಲಿ ಬಂದು ನೋಡಿದವ್ರಪ್ಪ ಇದ್ದನಂತ ಮನ್ಯಾಗ ಮಲ್ಕೊಂಡಿದ್ದ.
ಹ್ಮ್.
ಮಲ್ಕನ ಅವ್ರಪ್ಪ ಹೋಗೋಣ ಏನು ಮಾಡ್ಯಾನ ಅಂತ ಆಯ್ತು ಹೋಗ್ಬಿಟ್ಟನ, ನಮಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಅಲ್ಲಿ ಪೂರ್ತಿ 6 ಗಂಟೆಗೆ ನಮ್ಮ ಯಜಮಾನ ಫೋನ್ ಹಚ್ಚ್ರಿ, ನಮ್ಮ ಮಗ ಬರಲಿಲ್ಲ ಅಂದೆ.
ಹ್ಮ್.
ಅವಾಗ ಫೋನ್ ಹಚ್ಚಿದ್ರೆ ನನ್ನ ಮಗ ಎತ್ತಲಿಲ್ರಿ, ಪೊಲೀಸವ್ರು ಎತ್ತರಿದ್ರು.
ಹಾ.
ಪೊಲೀಸ್ ಏನಾಗ್ಯದ್ರಿ ಹೇಳಂದ್ರಿ. ಇಲ್ರಿ ನೀವು ಬರ್ರಿ, ನೀವು ಬಂದ್ಮೇಲೆ ಮಾತಾಡಮ್ಮ ಅಂದ್ರೆ ಡೌಟ್ ಬಂತಮ್ಮ ನಮಗೂ.
ಹ್ಮ್.
ನನ್ನ ಮಗ ಕ್ರಿಕೆಟ್ ಜೀವ ತಿಂತಮ್ಮೋ, ನನ್ನ ಮಗ ಭಾಳ ಶಾಣೆ ನಮ್ಮೋ.
ಏನ್ರಿ ಹೇಳ್ತಿ ಹೋಗ್ತೀನಿ ಅದು ಅಂತ ಏನ್ರಿ ಹೇಳಿದೇನ್ ಯಾವಾಗ?
ಕ್ರಿಕೆಟ್ಗೆ ಹೋಗ್ತೀನಿ ಅಂತ ಹೇಳಿಲ್ರಿ.
ಹೊಟ್ಟೆ ಇಲ್ಲ.
ನನಗೆ ಮಾತಾಡಿ ಮುಂಜಾನೆ ಹೇಳನಮ್ಮ, ಕ್ರಿಕೆಟ್ಗೆ ಹೋದ್ರೆ ತುಳಿದು ಬಿಸಾಕ್ತಾರ ನನ್ರಿ. ಯಾರು ಪಾಸಿ ಮಾಡಿ ಕರ್ಕೊಂಡು ಹೋಗ್ಯಾರ. ನನ್ನ ಮಗ ಒಂದೇ ಓದ್ತಿದಿಲ್ರಿ.
ಯಾರಿಗೆ ನೋಡ್ತೀನಿ ಅಂತ ಹೇಳಿ ಹೋಗಿದ?
ಹಿರೇಟ್ ಕೋಲಿಗೆ ಅಂತ್ರಿ. ಏನು ಕೊಟ್ಟ ನನ್ನ ಮಗನಿಗೆ? ಅವನ ಫೋಟೋ ಮನ್ ತುಂಬ ಅವ್ರಿ,
ಹಾ.
ಅವನ ಫೋಟೋ ಮನ್ ತುಂಬ ಅವ್ರಿ. ನನ್ನ ಮಗನಿಗೆ ಭಾಳ ಹುಚ್ಚು. ನನ್ನ ಮಗನಿಗೆ ಏನು
ಅಂದ್ರೆ ಕೊಹ್ಲಿಗೆ ನೋಡ್ಲಿಕ್ಕೆ ಹೋಗಿದ್ದ ಅಲ್ಲಿ?
ಅಲ್ಲಿಗೆ ಹೋಗಿಲ್ರಿ, ಇಲ್ಲಿ ಶಿವಾಜಿ ನಗರಕ್ಕೆ ಬಂದು ಹೋಗಿದ್ದೀವಿ ನಾವು, ಅಲ್ಲಿಗೆ ಹೋಗಿಲ್ಲ.
ಹ್ಮ್.
ಇವನು.
ಇದು Asianet news network ಪ್ರಸ್ತುತಿ.